ಅಂದ್ರೆ ಆ ಆ್ಯಂಗಲ್ ಯಾರು ವಿಚಾರ ಮಾಡ್ತಾರೆ ನಮ್ಮ ಪಕ್ಷದವರು. ಅವ ಪಕ್ಷ ಬೇರೆ ಪಕ್ಷ ಕೇಳಿದ್ರೆ ಅವ ಎಷ್ಟು ಗೆತ್ತನೋ ಏನಾಕತ್ ಗೊತ್ತಿಲ್ಲ. ನಮ್ಮ ಹಿಂದೂ ಓಟ್ ಡ್ಯಾಮೇಜ್ ಮಾಡಿ ಪಕ್ಷಕ್ಕೆ ಹಾನಿ ಆಕೈತೆ ಒಂದು ನಂಗೆ ಆತಂಕ. ಅದಕ್ಕೆ ನಾವು ಸತತ ಅವನ ಜೋಡಿ ಸಂಪರ್ಕ ಇಟ್ಕೊಂಡು ಅವ್ನು ಬೇರೆ ತಪ್ಪು ದಾರಿ ಹಿಡಿಬಾರ್ದು ಒಂದು ಆ ಉದ್ದೇಶ ಪದೇ ಪದೇ ಭೇಟಾಕಂದೆ ಈ ಉದ್ದೇಶ ಇಟ್ಕೊಂಡ.
ಒಳ್ಳೆ ಸ್ನೇಹಿತರು ಸರ್.
ನನ್ನ ಒಳ್ಳೆ ಸ್ನೇಹಿತ, ನನ್ನ ಮಾತಿಗೆ ಬೆಲೆ ಕೊಡ್ತಾನೋ, ಅವೇನು ನನ್ನ ಮಾತಿಗೆ ವಿರುದ್ಧ ಹೋಗೋದಿಲ್ಲ. ಆದ್ರೆ ಅನಿವಾರ್ಯ ಅವ ಅವನಿಗೂ ಮನಸ್ಸಿಗೆ ನೋವಾಗಂಗೆ ನಡ್ಕೊಂಡ್ರೆ ಅನಿವಾರ್ಯ. ಯಾರೇ ನಾನೇ ಇದ್ರೆ ಅನಿವಾರ್ಯ, ಅವ ಇದ್ರೆ ಅನಿವಾರ್ಯ, ಅವ ಕೊನೆ ಡಿಸಿಷನ್ ತಗೋತಾರೆ.
ಇಲ್ಲ, ತಾವು ಹೇಳೋದು ಇದು ಪಕ್ಷ ಉಳಿಬೇಕಾಗಿತ್ತಂದ್ರೆ ಯತ್ನಾಳ್ ಬೇಕು ಅಂತ ಹೇಳ್ತೀರಿ ತಾವು.
ಪಕ್ಷ ಯಾರು ಯಾರು ಅನಿವಾರ್ಯ ಇಲ್ಲ ಪಕ್ಷಕ್ಕೆ. ನಾನಕ್ಕೆ ದೊಡ್ಡ ಪಕ್ಷ ದೊಡ್ಡದು, ಇಂಥ ರಮೇಶ್ ಜಾರಕಿಹೊಳಿ ಬರ್ತಾರ ಹೋಗ್ತಾರ, ಅದ ಆ ಮಾತಲ್ಲ. ಯತ್ನಾಳ್ ಅವರು ಈ ಸದ್ಯ ಮಟ್ಟದಲ್ಲಿ ಒಂದು ದೊಡ್ಡ ನಾಯಕ ಬೆಳತಾರ, ಅದಕ್ಕೆ ಯಾರು ಎಲ್ಲ ಒಪ್ಪಬೇಕು. ವಿಜೇಂದ್ರ ನೋಡಿ, ಯಡಿಯೂರಪ್ಪನ ಕ್ವಶನ್ ಮಾಡೋದಿಲ್ಲ. ಯಡಿಯೂರಪ್ಪನ ವ್ಯಕ್ತಿತ್ವ, ಯಡಿಯೂರಪ್ಪನ ಪಕ್ಷಕ್ಕೆ ಬಹಳ ಸತತವಾಗಿ ಪ್ರಯತ್ನ ಮಾಡ್ತಾರೆ, ಅದ್ರ ಬಗ್ಗೆ ನಾವು ನೋ ಕ್ವಶನ್. ವಿಜೇಂದ್ರ ಅವರು ಪದೇ ಪದೇ ಹೇಳಿದ್ರೆ ವಿಜೇಂದ್ರ ಅವರು ಯಾಕೆ ನಾವು ಹೈಕಮಾಂಡ್ ಅವನ್ನ ಅಧ್ಯಕ್ಷ ಮಾಡಿದ್ರು ಏನು ಅಂತ ನೋಡೋದು ಗೊತ್ತಿಲ್ಲ, ಅದ್ರ ಬಗ್ಗೆ ನಾವು ಮಾಡೋದು. ಅರೆ ಯತ್ನಾಳ್ ಅವ್ರನ್ನ ನಾವು ಕಳ್ಕೊಬಾರ್ದು ನಮ್ಮ ಪಕ್ಷದವ್ರು ಅಂತ ಒಂದು ಅದೇ ಮೇನ್ ನನ್ನ ಅಜೆಂಡಾ.
ಅದೇ ತಮ್ಮ ಮೇನ್ ಉದ್ದೇಶ.
ಪದೇ ಪದೇ ಕ ವಾರಕ್ಕೊಮ್ಮೆ ಹತ್ತು ದಿವಸಕ್ಕೊಮ್ಮೆ ಭೇಟಿ ಆಗೋದು, ಅವನ ಅವನ ತಲೆ ತುಂಬ. ಯಾಕಂದ್ರೆ ಬಹಳಷ್ಟು ಪಕ್ಷ ಬೆಳೆದಂಗ, ಅವನ ವ್ಯಕ್ತಿತ್ವ ಬೆಳೆದಂಗ ಹೊಗಳು ಬಂಟ್ರು ಹೊಂಟ್ತಾರೆ, ಕೊಡ್ತಾರೆ. ಹೊಗಳು ಬಂಟ್ರಿಂದ ತಪ್ಪು ಹೆಜ್ಜೆ ಇಡಬಾರ್ದು ಅನ್ನೋ ಉದ್ದೇಶದಲ್ಲೇ ನಾವು ಸತತ ಭೇಟಿ ಆಗೋದು ಅಷ್ಟೇ. ಇದೇ ಇದೊಂದೇ ಯತ್ನ ಅವರು. ನಾವು ಪಕ್ಷ ಅವ್ರು ಬೇರೆ ಪಾರ್ಟಿ ಕಟ್ರೆ ನಾ ಅದು ಬಿಜೆಪಿ ಬಿಡೋಲ್ಲ.
ಸರ್,
ಈಗ
ಇತ್ತೀಚೆಗೆ
ಬಿಹಾರ ಚುನಾವಣೆ ಆದ ನಂತರ
ಈಗ ನಾವು
ಹ್ಮ್
ಏನೋ ವಿಕೇಂದ್ರೀಕರಣ ಆಗತ್ತಾ ರಾಜ್ಯ ರಾಜಕಾರಣದಲ್ಲಿ, ಕೇಂದ್ರೀಕೃತ ಆಗತ್ತಾ, ನವೆಂಬರ್ ಕ್ರಾಂತಿ ಆಗತ್ತಾ ಅಂತ ಹೇಳ್ತೀರಿ.
ನವೆಂಬರ್ ಕ್ರಾಂತಿ ಆಗುತ್ತೆ ಅಂತ. ನವೆಂಬರ್ ಕ್ರಾಂತಿ
ಯಾವ ಯಾವ ಪಾರ್ಟಿ ಕೇಳ್ತೇನೆ?
ಸಪೋಸ್ ಏನಾದರೂ ಆ ತನ್ನ ಕಾಂಗ್ರೆಸ್ ಅಲ್ಲಿ ಆಗಿರ್ಬೋದು ಅಥವಾ ನಿಮ್ಮ ಪಕ್ಷದಲ್ಲಾಗಿರ್ಬೋದು,
ನಮ್ಮ ಪಕ್ಷ ಆಗುದಿಲ್ಲ. ಹೈಕಮಾಂಡ್ ಏನ್ ನಿರ್ಧಾರಕ್ಕೆ ಬದ್ದದು ನಾವು ಯಾರು ಕ್ರಾಂತಿ ಆಗುಲ್ಲ. ನಾನು ನಾನು ಹಿಡ್ಕೊಂಡು ಎಲ್ಲರೂ ನಾ ಇರ್ಬೋದು, ನಮ್ಮ ಪಕ್ಷ ಅವ ದೊಡ್ಡ ಸಣ್ಣ ನಾಯಕ ದೊಡ್ಡ ನಾಯಕ, ಹೈಕಮಾಂಡ್ ಏನ್ ನಿರ್ಧಾರಕ್ಕೆ ಬದ್ಧ ನಾವು. ನೋ ಕ್ರಾಂತಿ, ಕ್ರಾಂತಿ ಇಲ್ಲ.
ಸಿದ್ದರಾಮಯ್ಯ ಅವ್ರನ್ನ ಪದೇ ಪದೇ ಹೇಳ್ತಿರ್ತೀರಿ, ಸಿದ್ದರಾಮಯ್ಯ ಸಿದ್ದರಾಮಯ್ಯನ ಕೆಳಗಿಳಿಸ್ಬೇಕು, ಬೇರೆದವ್ರಿಗೆ ನಾಯಕತ್ವ ಕೊಡಬೇಕು ಅನ್ನೋದು ಒಂದು ಕಾಂಗ್ರೆಸ್.
ಹ್ಮ್ ಬಟ್ ನನಗೊಂದು ನಮ್ಮ ನಮ್ಮ ಪಕ್ಷದ ಬಗ್ಗೆ ನಂಗೆ ಅಸಹ್ಯ ಅನಿಸ್ತದಲ್ಲ, ಅವ್ರ ಪಕ್ಷದ ಬಗ್ಗೆ ಯಾಕೆ ಚರ್ಚೆ ಮಾಡಿದ್ರೆ ನಮ್ಮವರು? ನಮ್ಮ ಪಕ್ಷಕ್ಕೆ ಬಹಳಷ್ಟು ವಿಷಯ ಅದಾವ, ಅದನ್ನು ಹೋರಾಡ್ಬಿಟ್ಟು ಸುಳ್ಳು ಅವ್ರು ಏನ ಮಾಡ್ಕೊ ಯಾರ ಮಾಡ್ಕೋ, ಅವ್ರು ಡಿ ಕೆ ಶಿವಕುಮಾರ್ ಮಾಡ್ಕೋರಕ, ಖರ್ಗೆ ಅವ್ರ ಸತೀಶ್ ಜಾರಕಿಹೊಳಿ ಅವ್ರ ಪಕ್ಷದ ಆಂತರಿಕ ಸಮಸ್ಯೆ ಅದು, ಅದ್ರ ಬಗ್ಗೆ ಚರ್ಚೆ ಮಾಡಕ್ಕೆ ನಂಗೆ ಅಸಹ್ಯ ಅನಿಸ್ತದೆ. ಅದು ಮಾಡ್ಬಾರ್ದು ನಾವು.
ಅಲ್ಲ sir, Suppose D K Shivakumar ಏನಾದರೂ ಸಿ ಎಂ ಆದ್ರೆ
ಹ್ಮ್ sir
ಹ್ಮ್
ಏಕನಾಥ್ ಶಿಂದೆ ಅವ್ರು ಯಾರಾಗ್ತಾರ ಕರ್ನಾಟಕದಲ್ಲಿ? ಸಪೋಸ್ ನೀವು ಸುಮ್ ಕೂತ್ಕೊಳ್ತೀರಾ ಅಥವಾ ಬೇರೆದವ್ರು ಮಾಡಕ್ ಪ್ರಯತ್ನ ಮಾಡ್ತೀರಾ ಅಂತೇಳಿ?
ಯಾರು ಯಾರು ಆಗುದಿಲ್ಲ. ಅವ್ರ ಪಕ್ಷ ಇನ್ನೂ ಎರಡು ಕಾಂಗ್ರೆಸ್ ಪಕ್ಷ ಮುಂದುವರಿಬೇಕು, ಇನ್ನೂ ಕೆಳಗೆ ಉಕ್ಕೊಂತೈತದು. ನಾವು ಅದು ಕೈ ಹಚ್ಬಾರ್ದು. ನಾವು ವಿರೋಧ ಪಕ್ಷ ಒಳ್ಳೆ ಕಾರ್ಯ ಕೆಲಸ ಮಾಡ್ಬೇಕು ಅಷ್ಟೇ ನಂದು. ಅವ್ರ ಪಕ್ಷದ ಆಂತರಿಕ ಯಾರು ಡಿ ಕೆ ಶಿವಕುಮಾರ್ ಮಾಡಲಿ, ಬೇಕಾದ್ರೆ ಮುಂದುವರ್ಸಲಿ, ಬಟ್ ನಮ್ಮ ಬಿಜೆಪಿ ಪಕ್ಷ ವಿರೋಧ ಪಕ್ಷ ಕೆಲಸ ಮಾಡಬೇಕು, ಇಷ್ಟೇ ನಂದು ನನ್ನ ಅಭಿಪ್ರಾಯ.
ಸರ್ ಈಗ ಇತ್ತೀಚೆಗೆ ಅಥಣಿಯಲ್ಲಿ ಒಂದು ಚುನಾವಣೆ ನಡೀತು, ಸಹಕಾರಿ ಸಕ್ಕರೆ ಕಾರ್ಖಾನೆದು.
ಹ್ಮ್
ತಾವು ಹೋಗಿದ್ರಿ, ಏನಾಯ್ತು ಅದು?
ನೋಡ್ರಿ, ಒಂದ್ ಇರ್ತದಿಲ್ಲ, ಒಂದು ನೋವು ಮೇಲೆ ಕೇಳಿ ಒದರ್ತೈತಲ್ಲ, ನೋವು ಸಣ್ಣ ಮಗುಗೆ ಹೊಟ್ಟೆ ನುಸ್ರಾದ್ರೆ ಹೇಳಕ್ ಹೋದಾಗ ಒದರ್ತದೆ, ಅಳತಿರ್ತೈತೆ. ಬುದ್ಧಿ ಒಂದು ಮನುಷ್ಯಾಗ ಎಲ್ಲ ನೋವಿನ ಕ- ಕೈ ಇಟ್ರೆ ಅಯ್ಯೋ ತಾನು. ಹಂಗ ನಾ ಸೌದೆಯಾಗ ನೋವಿನ ಮೇಲೆ ಕಾಲ ಕೈ ಇಟ್ಟನ, ನನ್ನ ಸಂಕಟ ಕರೆಕ್ಟ್ ಹೊಂಟೈತೆ ನನಗೆ. ಈಗ ನನಗೆ ಕಳೆದ ಎರಡು ಮೂರು ವರ್ಷದಿಂದ ನಮ್ಮ ಪಕ್ಷ ಭಾಳ ಹಿನಾನೆ ಸೋತಾಗ ನಂಗೆ ಭಾಳ ಮನಸ್ಸು ನೋವಾಗಿತ್ತು.